ಸರ್ ಇನ್ನೊಂದು ಡಿನೋಟಿಫಿಕೇಶನ್ ಕೇಸು ಕುಮಾರಸ್ವಾಮಿ ಅವರು ಬಂದಿದೆ ನಿನ್ನೆ ಪ್ರೆಸ್ ಕಾನ್ಫರೆನ್ಸ್ ಎಲ್ಲ ಮಾಡಿದ್ದಾರೆ ಮೂರು ಜನ ಮಿನಿಸ್ಟ್ರು ಎರಡು ಸಾವಿರದ ಇಪ್ಪತ್ತೊಂದರಿಂದ ಲೋಕಾಯುಕ್ತದವರು ಇದುವರೆಗೂ ಎನ್ಕ್ವೈರಿ ಮಾಡಿದಾರೆ ಅದಕ್ಕೆ ಎಲ್ಲಿ ಒಂದು ಕಡೆ ಪೊಲೀಸ್ ಬೈಲೂರಾ ಸರ್ ಇದು ಅಂತ ಯಾಕಂದರೆ ಇಂಥ ಒಂದು ಕೇಸಲ್ಲೂ ನೀವು ಎನ್ಕ್ವೈರಿ ಮಾಡಿದೆ ಅಂಥ ಒಂದು ಸಿಸ್ಟಮ್ನ ಯಾಕೆ ಇಟ್ಕೊಂಡಿರ್ಬೇಕು ನೋಡ್ಬಿಟ್ಟು ಹೇಳ್ತೀನಿ ಯಾಕೆಂದರೆ ನಿನ್ನೆ ಕೃಷ್ಣ ಬೈರೇಗೌಡ ದಿನೇಶ್ ಗುಂಡೂರಾವ್ ಮತ್ತು ಸಂತೋಷ್ ಲಾಡ್ ಅವರು ಮತ್ತು ಈ ಥರ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು ಸೇರಿ ಟೆಸ್ಟ್ ಮಾಡಿ ಹೇಳಿದ್ದಾರೆ ಸೊ ಅದು ಕುಮಾರಸ್ವಾಮಿ ಮತ್ತು ಯಡಿಯೂರಪ್ಪ ಅವ್ರಿಬ್ರ ಕಾಲದಲ್ಲಿ ಆಗಿರ್ತಕ್ಕಂಥ ಸೊ ಅದನ್ನು ನೋಡಬೇಕು ಫೈಲ್ ತರಿಸಿ ನೋಡಬೇಕು ಅದ್ರ ಬಗ್ಗೆ ತನಿಖೆ ನೂರ ಕಾರಣಕ್ಕೋಸ್ಕರವಾಗಿ ತನಿಖೆಗೆ ಒಂದು ಎಕರೆ ಹನ್ನೊಂದು ಗುಂಟೆ ರೀ ಸರಿಯಾಗಿ ಒಂದು ಎಕರೆ ಹನ್ನೊಂದು ಗುಂಟೆ ವ್ಯಾಲ್ಯೂ ಬಿಕಾಸ್ ಅದು ಬಹಳ ಇಂಪಾರ್ಟೆಂಟ್ ಜಾಗದಲ್ಲಿ ಬೆಲೆ ಬಾಳ್ತಕ್ಕಂಥ ಜಮೀನು ಅಂಥದನ್ನ ಡಿನೋಟಿಫೈ ಮಾಡಿದ್ದಾರೆ ಅದರಲ್ಲೂ ಕುಮಾರಸ್ವಾಮಿಯವರ ಬಾಂಬ್ ಐದನಿಗೆ ಮಾಡಿದ್ದಾರೆ ಆಮೇಲೆ ಅವ್ರ ಅತ್ತೆ ಜಿ ಪಿ ಯು ಓಲ್ಡರ್ ಆಗಿದ್ದಾಳೆ ಸೊ ಅಧಿಕಾರಿಗಳು ಕ ಇದು ಬರೋದಿಲ್ಲ ಸ್ವಾಧೀನ ತಗೊಂಡಾಗಿದೆ ಇದು ಅವಾರ್ಡ್ ಎಲ್ಲ ಕೊಟ್ಟಾಗಿದೆ ಅಂತ ಹೇಳಿದ್ರು ಮಾಡಿದ್ದಾರೆ ಮತ್ತು ಯಾರು ಸತ್ತೋಗಿದ್ದಾರೆ ಅವರ ಹೆಸರಿನಲ್ಲಿ ಮಾಡಿದ್ದಾರೆ ರಾಕೇಶ್ ಸಿಂಗ್ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ ರಾಕೇಶ್ ಸಿಂಗ್ ಹೋಗಿ ಹೇಳಿದ್ದಾರೆ

ನೀನ್ ಹೇಳು ನೀನು ಆರ್ ನಾಟ್ ಎ ಪಾಲಿಟೀಶಿಯನ್ ಎಲ್ಲಿ ಹಿಟ್ ಅಂಡ್ ರನ್ ಯಾವತ್ತೂ ಕೂಡ ಅವರು ಲಾಜಿಕಲ್ ಇಂಡ್ ತಗೊಂಡು ಹೋಗಿರೋದು ಇವತ್ತಿಗೆ ನಿದರ್ಶನ ಇಲ್ಲ ಬೀಯಿಂಗ್ ಎ ಮಿನಿಸ್ಟರ್ ಜವಾಬ್ದಾರಿಯಿಂದ ಮಾತಾಡಬೇಕಲ್ವ ಹ ಬಿಸಿ ಕ್ಯಾಬಿನೆಟ್ ಫೈಬ್ರೇಟ್ मिनिस्टर ಕೇಂದ್ರದಲ್ಲಿ ಇಶುಡ್ ಸ್ಪೀಕ್ ಅದು ಸತ್ಯನಾ ಇಲ್ವಾ ಅಂತ ತಿಳ್ಕೊಂಡು ಮಾತಾಡಬೇಕು ಅಲ್ವಾ